ಸುಸ್ತಾಯ್ತು. ಈಗ ಪಂಚಕಜ್ಜಾಯ ಪ್ರಜ್ಞಾ ಅಕ್ಕ ಬಂದಿದ್ದಾರೆ ಗಾಯ್ಸ್. ಅವರು ಎತ್ತುತ್ತಾರಂತಲ್ಲ ನೋಡಿ. ಹೊರಟಿದ್ದು ಹೀಗೆ ಚಿಕ್ಕಮ್ಮ ಪಾತ್ರೆ ತೊಳಿಲಿಕ್ಕೆ ಯಾರು ತೊಳೆಯುವುದು? ಕೃಷ್ಣ, ಶುಭ ದಿನ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ ಗೈಸ್. ಬೆಳಿಗ್ಗೆನೆ ನೋಡಿ, ಓ ದೇವರೇ, ನಮ್ಮ ಮನೆಯ ಅವಸ್ಥೆನೆ. ಅಪ್ಪ. ನನ್ನ ಮುಖ ಹೇಗಾಯ್ತು ನೋಡಿ ಹೊಗೆಗೆ. ಓಕೆ, ಇವತ್ತು ನವರಾತ್ರಿ ಭಜನೆ ನಮ್ಮ ಮನೆಯಲ್ಲಿ, ಹಾಗಾಗಿ ಕೆಲಸ ಶುರುವಾಗಿದೆ. ಕೆಲಸ ಆಲ್ಮೋಸ್ಟ್ ನಿನ್ನೆಯಿಂದಲೇ ಶುರು ಮಾಡಿದ್ದೇವೆ ಸ್ವಲ್ಪ ಸ್ವಲ್ಪ. ಅಜ್ಜಿ ಫುಲ್ ಅಂಗಳ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಇನ್ನು ಮಧ್ಯಾಹ್ನ ಮೇಲೆ ಅಡಿಗೆವರು ಮಧ್ಯಾಹ್ನ ಮೇಲೆ ಬರುದು. ನೋಡಿ, ಕಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದೆ ಒಲೆ ಹಾಕ್ಲಿಕ್ಕೆ. ಅಜ್ಜಿದೆಲ್ಲ ನಿನ್ನೆನಾಗಿದೆ ಕೆಲಸ. ಯೋಗಿ ತಕ್ಕ ಮೊನ್ನೆ ನಮ್ಮ ಮನೆಯಿಂದ ಪಾತ್ರೆ ಎಲ್ಲ ತಗೊಂಡು ಹೋಗಿದ್ರು ಅವರ ಮನೆಗೆ ಸ್ವಲ್ಪ, ಅದನ್ನು ತೊಳೆದಿಟ್ಟಿದ್ದಾರೆ. ಇನ್ನು ಇಲ್ಲಿ ಒರೆಸ್ಲಿಕ್ಕೆ ಉಂಟು, ಗುಡಿಸ್ಲಿಕ್ಕೆ ಉಂಟು. ಪಪ್ಪ ದೂರ ಆಯ್ತಮ್ಮ. ಅಜ್ಜಿದ್ದು ನಿನ್ನೆನೆ ಆಗಿದೆ ಕೆಲಸ ಎಲ್ಲ. ಅಂಗಳದ್ದು ಪಾಮಜ್ಜಿ ಎಲ್ಲ ತೆಗೆದು ಇವತ್ತೆಂತ ಕೆಲಸ ಇಲ್ಲ ಅವರಿಗೆ ಅಲ್ಲ. ಫುಲ್ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಅಂಗಳ. ಅಜ್ಜಿ ಬಂದರೆ ನಮ್ಮ ಮನೆಯ ಅಂಗಳ ಸುತ್ತಮುತ್ತ ಎಲ್ಲ ಕ್ಲೀನ್ ಇರ್ತದೆ ಅಲ್ಲ ಜಮ? ಅವರಿಗೆ ಅದೇ ಕೆಲಸ. ಒಂದು ನಿಮಿಷ ಕೂರಲ್ಲ ಅವರು. ಹಾಗೆ ಇವನು ವೇಸ್ಟ್ ಬಾಡಿ. ಇಲ್ಲ ಇಲ್ಲ, ಒಳ್ಳೆ ಹುಡುಗ ಆಯ್ತಾ, ಒಳ್ಳೆ ಹುಡುಗ ಆಯ್ತಾ. ಇವಳು ಒಳ್ಳೆ ಹುಡುಗಿ. ಎಂತ ಅವಳು ಕೆಲಸ ಮಾಡ್ತಿದ್ದಾಳೆ. ಆಂದ್ ಕೃಷ್ಣ ವೀಡಿಯೋ ತೆಲಿಪೇರು ಅಮ್ಮಗ ಹಾಕುನ వంಡಾಗ ಈ ಎಡ್ಡೆ ಅಲ್ಲ ಎಡ್ಡೆ. ನಮ್ಮ ಹನಿದು ಇದೆಂತದ ಗುಜ್ರಿ. ನಮ್ಮ ಹನಿದು ಕೆಲಸ ಆಗ್ತಾ ಉಂಟು ಗೈಸ್. ನೋಡಿ, ನಮ್ಮ ಮನೆ ಬೆಡ್ರೂಮ್ ಮಾತ್ರ ನೋಡ್ಬೇಡಿ ಆಯ್ತಾ, ಹಾಗೆ ಉಂಟು. ಬೆಡ್ರೂಮ್ ಅಂತ ಯಾರು ಹೇಳುದಿಲ್ಲ ಇದಕ್ಕೆ. ಅವಳು ಕಿವಿಗೆ ಹಾಕೊಂಡಿದ್ದಾಳೆ. ಎಂತ ಇಲ್ಲ, ಆಯ್ತಾ ಕೆಲಸ?
ಕೆಲಸ ಆಯ್ತು. ಹಂಚಿಡ್ದು ಚಡ್ಡಿದು ಚಿಡ್ದುಕ ಆಯ್ತು. ಅಯ್ಯೋ, ಎಲ್ಲಿ ಹೋದ್ರು ಚಡ್ಡಿ ಗೈಸ್. ಆಯ್ತಾನ ಕೆಲಸ? ಹಾ, ಫುಲ್ ಕೆಲಸ ಹನಿದ್ದು. ಆ ಕುಂಟುಲ ಮಾಡ್ತಿಲ್ಲ ಅವ ಬಟ್ಟೆ ಎಲ್ಲ ಮರ್ಚಿಡಾಯ್ತಾ ಮತ್ತೆ? ಆಯ್ತು. Honey bad Krishna, very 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 good. Honey very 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 good. ಆಯ್ತು ಆಯ್ತು ಗೈಸ್. ಅಬ್ಬ ಕೃಷ್ಣ, ಬೆಳಗ್ಗೆ ಇವತ್ತು ಉಪ್ಪಿಟ್ಟೆಲ್ಲ ಮಾಡಿದ್ದು. ಇನ್ನು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಉಂಟು. ಇನ್ನು ಗುಡಿಸ್ಬೇಕು, ಒರೆಸ್ಬೇಕು ಎಲ್ಲ ಉಂಟು. ಹೊರಗಡೆ ನಾನು ಗುಡಿಸಿ ಒರೆಸ್ತೇನೆ, ಇಲ್ಲಿ ಗುಡಿಸಿ ಕೊಡ್ತೇನೆ, ಒರೆಸಾಯ್ತಾ. ಇವತ್ತು ಹನಿಗೆ ಫುಲ್ ಕೆಲಸ, ನನಗೆ ಸ್ವಲ್ಪ ಎಂತ ರೆಸ್ಟ್, ಜ್ವರ ಅಲ್ಲ, ಹಾಗಾಗಿ. ಓಕೆ, ಇನ್ನು ಎಲ್ಲ ಕೆಲಸ ಎಲ್ಲ ಮಾಡಿ ನೆಂಟರು ಎಲ್ಲ ಇನ್ನು ಸಾಯಂಕಾಲ ಬರುದು. ಸಾಯಂಕಾಲ ಮತ್ತೆ ಸಿಗ್ತೇನೆ ನಿಮಗೆ. ಇಪ್ಪಡ್ ಇಪ್ಪಡ್ ಬೋರ್ಡ್ ಹಾಪುಂಡು ಒಂದು ಕವರ್ ಹಾಳಾಂಡ.
ನನ್ನದು ಕೆಲಸ ಆಯಿತು. ನಾನು ಎಂತೆಲ್ಲ ಮಾಡಿದೆ? ಇಲ್ಲಿ ಫುಲ್ ಕ್ಲೀನ್ ಮಾಡಿದೆ. ಮತ್ತೆ ಅಲ್ಲಿ ಆಚೆ ಕಿಟಕಿ ಆಚೆ ಕ್ಲೀನ್ ಮಾಡಿದೆ. ಮತ್ತೆ ಅಷ್ಟು ಅಷ್ಟೇ. ಮತ್ತೆ ಮೆಲ್ಲ ಮಿರರ್. ಇಲ್ಲಿ ನನ್ನ ಅಮ್ಮ ಎಂತದ ಮಾಡ್ತಿದ್ದಾರೆ.
ಅದು ಕೊಡಂತೆ ಕಡೆ ಚೆಂಬು ಚೆಂಬು ಮತ್ತೆ ಇದು ಕೊಡು ಕೈ. ಮುಖ ಮುಖ ನೋಡಿದ್ರೆ ಅಬ್ಬಾ ದೇವ್ರೆ, ಬೆಳಿಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸುಸ್ತಾಗಿರೋ ತರ ಉಂಟು.
ಮೊಬೈಲ್ ನೋಡಿ ಕೆಲಸ ಮಾಡಿ ಸುಸ್ತಾಗಿದೆ. ಈಗ ಒಂಚೂರು ಬಂದ.
ಅದು ಯಾವ ಬಟ್ಟೆನಾ ತೊಳ್ದಾಕಿದ್ಯಾ ಅವಳ ವರ್ಷ?
ತೊಳೆದು ಸೋಪಲ್ಲಿ ಚಂದ ಒಂಚೂರು ಕೊಳೆ.
ಏರ್ಪುರ ದೆಕ್ಕಿ ನಮ್ಮ ಬಟ್ಟಲು ಯಾರೆಲ್ಲ? ಕೃಷ್ಣ ನೀನೊಬ್ಬ ಮತ್ತೆ ಅಲ್ಲ, ಅವರು ಎತ್ತುತ್ತಾರಂತಲ್ಲ ನೋಡ್ಲಿ. ಫಸ್ಟಿಗೆ ಕೃಷ್ಣ ಹೋದ, ನಾನು ಎತ್ತುತ್ತೇನೆ ಅಂತ. ಒಟ್ಟಿಗೆ ಯಾವೊಂದು ಎಷ್ಟು ಜನ ಗೈಸ್. ಹಾ, ಇಲ್ಲೇ ಸೈಡಲ್ಲಿ ಇಡಿ, ಆಗಲ್ಲ.
ನಮ್ಮ ಅಡಿಗೆ ಭಟ್ರು ಈಗ ಬಂದ್ರು. ಅಡಿಗೆ ಭಟ್ರು ಬಂದಿದ್ದು ಅಡಿಗೆ ನಮ್ಮ ಹತ್ರ ಮಾಡ್ಲಿಕ್ಕೆ ಹೇಳ್ತಾ ಇದ್ದಾರೆ. ಬಂದಿದ್ದೇ ಲೇಟು, ಅದರಲ್ಲಿ ಕೂಡ ಅದು ಮಾಡ್ಲಿಲ್ಲ, ಇದು ಮಾಡ್ಲಿಲ್ಲ ಅಂತ.
ಒಂಜಿ ರಡ್ಡು ಬಗ್ಗೆ ದಪ್ಪಲ ಬತ್ತಾಲೆ ಐದು 17 85 ಆಪುಂಡು.
ಕ್ಯಾಬೇಜ ನೈಸ್ ಬಂಡ ಸರಿ ಬಾ ನೋಡಿ.
ನೀರು
ಭಟ್ರ ಆಗ್ಲಿಲ್ಲ ಗೈಸ್. ಇವರಿಗೆ ಅಸಿಸ್ಟೆಂಟ್ ಕರಿಯ, ಅಸಿಸ್ಟೆಂಟ್ ಕರಿಯ ಕರಿಬೇ ಉಂಡಿ. ನಮ್ಮ ಅಡಿಗೆ ಭಟ್ರು ಈಗ ಬಂದ್ರು. ಬಂದು ನನ್ನ ಹತ್ರ ಕೇಳ್ತಿದ್ದಾರೆ, ಮಶ್ರೂಮ್ ಇದು ಮಾಡಿದ್ದೀರಾ ಅಂದ್ಕೊಂಡೆ, ನಾನು ಬರುವಾಗ ಅರ್ಧ ಕೆಲಸ ಅಡಿಗೆ ಆಗಿರ್ತದೆ ಅಂತ. ಈಗ ನನ್ನ ಹತ್ರ ಕೇಳ್ತಾ ಇದ್ದಾರೆ. ಈ ಸಲ ಅಶೋಕಣ್ಣ ನಾನು ಹೇಳಿದ್ದು ಅಡಿಗೆ. ಈ ಸಲ ನಮ್ಗೆ ಕುಕ್ಕು ಅಶೋಕಣ್ಣ ಕುಕ್ಕು. ಅವರಿಗೆ ಇಬ್ಬರು ಅಸಿಸ್ಟೆಂಟ್, ನನ್ನ ಅಪ್ಪ ಮತ್ತೆ ಪೂವಪ್ಪಣ್ಣ. ದೊಡ್ಡವನ್ ಬರ್ರಪ್ಪ ನೋಡಿದ್ದೇನೆ. ಈಗ ವನಜಕ್ಕನವ್ರನ್ನೆಲ್ಲ ಕರಿಬೇಕು ತರಕಾರಿ ಕಟ್ ಮಾಡ್ಲಿಕ್ಕೆ.
ಎಂತ ನೀನು ಇಲ್ಲಿ ಮೊಬೈಲ್ ನೋಡುದು? ಹ? ಓಯ್, ಮೊಬೈಲ್ ನೋಡುದೆಂತ? ಹೋಗು, ಅಲ್ಲಿ ಕೆಲಸ ಮಾಡು, ಹೋಗು ಹೋಗು. ಕೈಸಿ ಹೋಗಿ ತಂಡಿ ಬಂದ್ರು.
ಪಕ್ಕದ ಮನೆಯಿಂದ ಯೋಗಿತಕ್ಕ.
ಹೋದ ವರ್ಷ ವಿಡಿಯೋ ಬಂತಾರೆ, ಮದುವೆ ಆಗುವವರು ಒಂದು ಹುಡುಗಿ ಇದ್ರೆ ಹೇಳಿ. ಈ ವರ್ಷ ಬಂತಾರ ಅನ್ನೋದು.
ಆ, ಈ ವರ್ಷ
ಮೇಸ್ತ್ರಿ.
ಅತ್ತೆ, ಹೋದ ವರ್ಷ ಅವರಿಗೆ ಹುಡುಗಿದ್ರೆ ಹೇಳಿ ಅಂತ ಹೇಳಿದ. ಈ ವರ್ಷ ಕೂಡ ಹೇಳ್ಬೇಕಂತೆ. ಈ ವರ್ಷ ಮದುವೆ ಆಗಿ ಇನ್ನು ಮಗು ಆಗ್ಲಿಕ್ಕೆ ಸ್ವಲ್ಪ ಇರುದು. ಈ ಮತ್ತೆ ಹೇಳ್ಬೇಕಂತೆ ಹುಡುಗಿದ್ರೆ ಹೇಳಿ. ಇನ್ನು ಹುಡುಗಿದ್ರೆ ಇವನಿಗೆ ಹೇಳಿ.
ಇಲ್ಲಿ ಚಾ ಆಗ್ತುಂಟು, ಇಲ್ಲಿ ಚಾ ಆಗ್ತುಂಟು. ಅಲ್ಲಿ ಹೊರಗೆ ಕೆಲಸ ಆಗ್ತುಂಟು.
ಸರಿ, ಬಾಯ್ ಜೋರ್ ಬಾತರು. ನಮ್ಮ ಭಟ್ರು ನೋಡಿ ಯಾವ ತರ ಕ್ಯಾಬೇಜ್ ಕಟ್ ಮಾಡ್ತಿದ್ದಾರೆ. ನಮ್ಮ ಯೋಗಿತಕ್ಕನವರು ಹೇಗೆ ಕಟ್ ಮಾಡ್ತಿದ್ದಾರೆ, ಅವರು ಕಟ್ ಮಾಡ್ತಿದ್ದಾರೆ ನೋಡಿ. ಹಾಗೆ ಮಿಕ್ಸಿಯಲ್ಲಿ ಕಡಿಲಿಕ್ಕೆ ಕೊಟ್ಟಿದ್ದಾರೆ. ಅದು ಮೆಣಸು ಮಾರ್ರೆ, ಅದು ಮಶ್ರೂಮ್ಗೆ ಅಂತೆ. ಫುಲ್ ಅಂದರೆ ಖಾಲಿ ಉದ್ದ ಮೆಣಸು ಮತ್ತು ಗಿಡ್ಡ ಮೆಣಸು ನೋಡ್ಬೋದು ನೀವು. ಅದು ಕೈಯೆಲ್ಲ ಉರಿಯತ್ತೆ ಆಯಿತಾ. ಅಂದರೆ ನಾನು ಇವತ್ತೊಂದು ಚಮಚ ಇಟ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಅದರ ಘಾಟಿಗೆ ಮೂಗೆಲ್ಲ ಒಂಥರ ಆಗ್ತಾ ಉಂಟು ನಂದು. ಹಾಗೆ ವನಜಕ್ಕನು ಬಂದರು, ಹಾಗೆ ಯೋಗಿತಕ್ಕ. ಮತ್ತು ಈಗ ಲೈಟೆಲ್ಲ ಹಾಕಲಿಕ್ಕೆ ಬಂದಿದ್ದಾರೆ. ಕತ್ಲೆಗೆ ನಮ್ಮ ಮನೇಲಿ ಅಷ್ಟೊಂದು ಲೈಟ್ ಇಲ್ವಲ್ಲ ರಾತ್ರಿ ಊಟಕ್ಕೆಲ್ಲ, ಹಾಗಾಗಿ ಲೈಟ್ ಹಾಕಲಿಕ್ಕೆ ಕೂಡ ಬಂದಿದ್ದಾರೆ. ಹಾಗೆ ದೊಡ್ಡ ಅತ್ತಿಗೆ ಅಪ್ಪು ಕೂಡ ಬಂದಿದ್ದಾರೆ. ಇನ್ನು ಶೋಭತ್ತಿಗೆ ಅವರೆಲ್ಲ ರಾತ್ರಿ ಬರ್ತಾರಂತೆ. ಅವರು ಯಾರೆಲ್ಲ ಬರ್ತಾರಂತ ಗೊತ್ತಿಲ್ಲ. ನಮ್ಮ ಮನೆಯ ಭಜನೆಗೆ ಜೋರು ಮಳೆ ಗೈಸ್.
ಓಕೆ. ಹಾ ಪಾಪ ಅಲ್ಲಿ ಬ್ಲಾಕ್ ಆಯ್ತು.
ಯೋಗಿತಕ್ಕನಿಗೆ ಮಶ್ರೂಮ್ ಕಟ್ ಮಾಡಲಿಕ್ಕೆ ಕೆಲಸ ಕೊಟ್ಟಿದ್ದಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಿದ್ವಿ. ನಮ್ಮ ಮನೆಯಲ್ಲಿ ಫಂಕ್ಷನ್ ಆದಾಗ ವನಜಕ್ಕ, ಯೋಗಿತಕ್ಕ, ಯೋಗಿತಕ್ಕನ ಮನೆಯಿಂದ ಪೂವಪ್ಪಣ್ಣ, ಹಾಗೆ ಅವರ ಮಕ್ಕಳೆಲ್ಲ ಬರ್ತಾರೆ. ಈ ಸಲ ನಮಗೆ ಹೊಸ ಕುಕ್ಕು ಆವಾಗಲೇ ಹೇಳಿದ್ನಲ್ಲ, ಅಶೋಕ್ ಅಣ್ಣನವರು ಯಾವ ಥರ ಅಡಿಗೆ ಮಾಡ್ತಾರೆ, ಅವರು ಅಡಿಗೆ ಎಲ್ಲ ಚಂದ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಫಸ್ಟ್ ಟೈಮ್ ಅವರು ಮಾಡ್ತಾ ಇರೋದು ಭಜನೆಗೆ ಅಂತ. ಯಾವಾಗಲೂ ಮಾಡುವವರು ಸ್ವಲ್ಪ ಬ್ಯುಸಿ ಇದ್ದಾರಂತೆ, ಹಾಗಾಗಿ ಇವರೇ ಮಾಡ್ತಾರೆ ಅಂತ ಹೇಳಿದರು. ಹಾಗಾಗಿ ಅವರ ಹತ್ರನೇ ಹೇಳಿದ್ದೇವೆ. ಅಪ್ಪು ಬಂದಿದ್ದಾಳೆ, ನೋಡ್ಬೋದು ನೀವು ನಮ್ಮ ಲೆಕ್ಚರು. ಹಾಗೆ ಅಪ್ಪನ ಹತ್ರ ಒಂದು ಸ್ಯಾರಿ ಕೊಟ್ಟಿದ್ದೆ ಪೂಜೆಗೆ ಉಡಲಿಕ್ಕೆ ಅಂತ, ಅದಕ್ಕೆ ಐರನ್ ಹಾಕ್ತಾ ಇದ್ದಾರೆ. ಹೀಗೆ ಒಂದೊಂದು ಕೆಲಸ ಆಗ್ತಾ ಉಂಟು. ಇನ್ನು ಸಂಜೆಷ್ಟೊತ್ತಿಗೆ ಆದರೆ ಸಾಕು. ಹಾಗೆ ಒಳಗಡೆ ಇದ್ದ ಸೋಫಾ, ಕೆಲವೊಂದು ವಸ್ತುಗಳನ್ನೆಲ್ಲ ಹೊರಗಡೆ ತಗೊಂಡೋಗಿ ಇಡ್ತಾ ಇದ್ದೇವೆ. ಯಾಕಂದರೆ ಒಳಗಡೆ ಭಜನೆ ಆಗುವಾಗ ಎಲ್ಲರೂ ಒಳಗಡೆ ಬಂದು ಕೂರ್ತಾರಲ್ವ, ಹಾಗಾಗಿ. ಯಾವಾಗಲೂ ವಿಜಯದಶಮಿ ದಿನ ನಮ್ಮ ಮನೆಯಲ್ಲಿ ಪೂಜೆ, ಬಟ್ ಈ ಸಲ ಬೇಗ ಆಗ್ತಾ ಉಂಟು ಕೆಲವೊಂದು ರೀಸನ್ಗಳಿಂದ. ಇವತ್ತು ಜೊತೆಗೆ ಮಳೆ ಬೇರೆ ಕೂಡ, ಮಳೆ ಬರಬಾರ್ದು ಅಂತ ಅಂದ್ಕೊಳ್ತಾ ಇದ್ವಿ. ಅಟ್ಲೀಸ್ಟ್ ನೈಟ್ ಹೊತ್ತಾದರೂ ಕಡಿಮೆ ಆಗಬೇಕು ಅಂತ, ಇಲ್ಲಾಂದರೆ ಊಟ ಎಲ್ಲ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತಲ್ವ. ಹಾಗಾಗಿ ಈ ಸಲ ಎಲೆಯಲ್ಲಿ ಊಟ ಬಡಿಸ್ತಾ ಇಲ್ಲ, ಯಾಕಂದರೆ ಕೂತ್ಕೊಳ್ಳಿಕ್ಕೆ ಕೂಡ ಸ್ವಲ್ಪ ಜನ ಆಗೋದು ಸಿಟೌಟಲ್ಲಿ, ಹಾಗಾಗಿ ಬಫೆ ಸಿಸ್ಟಮೇ ಮಾಡಿದ್ದೇವೆ. ಹಾಗೆ ಸಂಜೆ ಅಷ್ಟೊತ್ತಿಗೆ ಚಿಕ್ಕಮ್ಮನವರು ಕೂಡ ಬಂದರು. ಚಿಕ್ಕಮ್ಮ ಚಿಕ್ಕಪ್ಪ ಅವರಿವಾಗ ತುಳಸಿ ಕಟ್ತಾ ಇದ್ದಾರೆ. ಬಾಚು ಅಣ್ಣ ಕೂಡ ಬಂದು ತುಳಸಿ ಹೂ ಮಾಲೆ ಕಟ್ಟಲಿಕ್ಕೆ ಹೇಳಿದರು. ಹಾಗೆ ನಾನು ಪೂಜೆಗಂತ ಬತ್ತಿ ಮಾಡ್ತಾ ಇದ್ದೇನೆ. ನಮ್ಮ ಬಾಚು ಭಟ್ರಿಗೆ ಎಷ್ಟು ಬತ್ತಿ ಇದ್ದರೂ ಸಾಕಾಗೋದಿಲ್ಲ, ಹಾಗಾಗಿ ಬತ್ತಿ ಒಂದು ಸ್ವಲ್ಪ ಜಾಸ್ತಿಯೇ ಬೇಕು ಅವರಿಗೆ. ಅವರು ಚಿಕ್ಕಮ್ಮ ಬಂದು ಹೂ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದರು, ನಾನು ಬತ್ತಿ ಮಾಡ್ತಾ ಇದ್ದೇನೆ. ಇನ್ನೇನು ಎಲ್ಲರೂ ಒಬ್ಬೊಬ್ಬರು ಬರ್ತಾ ಇದ್ದಾರೆ ಭಜನೆಗೆ. ಒಂದು 7, 7:30 ಅಷ್ಟೊತ್ತಿಗೆ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಕೃಷ್ಣಪ್ಪ ನೋಡಿ ಫುಲ್ ರೆಡಿಯಾಗಿ ಕೂತ್ಕೊಂಡಿದ್ದಾನೆ. ಹಾಗೆ ಮಕ್ಕಳೆಲ್ಲ ಚೇರ್ನ ನೀಟಾಗಿ ಇಟ್ಟಿದ್ದಾರೆ. ಮಳೆ ಒಂದು ಸ್ವಲ್ಪ ಕಡಿಮೆ ಆಗಿದೆ ಇವಾಗ.
ಒಂದು ಫ್ರೆಶ್ ಅಪ್ ಎಲ್ಲ ಆಗಿ ಸಿಂಪಲ್ ಆಗಿ ನಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಹಾಗೆ ಪೂಜೆ ಅಲ್ಲ, ಹಾಗಾಗಿ ಸೀರೆ ಹಾಕಿದ್ದು. ಸುಸ್ತಾಯ್ತೇನಾ? ಈಗ ಪಂಚಕಜ್ಜಾಯ ಮಾಡ್ತಾ ಇದ್ದೇನೆ. ಅದು ನಮ್ದು, ಅದು ನಮ್ದು, ಇನ್ನೊಂದು ದಪ್ಪದು. ಈಗ ಪಂಚಕಜ್ಜಾಯ ಮಾಡ್ತಾ ಇದ್ದೇನೆ ದೇವರಿಗೆ. ಆಲ್ಮೋಸ್ಟ್ ಎಲ್ಲರೂ ಬಂದ್ರು. ಇವರೊಬ್ರು ನೋಡಿ, ಸುಜಿ ಅಣ್ಣ ಈಗ ಬಂದಿದ್ರು. ಹೋಗು ತೋರಿಸು. ಬಟಾಟೆ ಕಟ್ ಮಾಡ್ಲಿಕ್ಕೆ. ಲೇಟ್ ಆದ್ರು ಲೇಟ್.
ಗೈಸ್, ಪ್ರಜ್ಞಾ ಅಕ್ಕ ಬಂದಿದ್ದಾರೆ ಗೈಸ್.
ಲೈಟ್ ಹೊರಗೆ ಕಣ್ಣೆದುರು ಬಂದ.
ಫೈನಲಿ ಎಲ್ಲರೂ ಫ್ಯಾಮಿಲಿಯವರು ಬಂದರು, ಅತ್ತಿಗೆಯವರು ಕೂಡ ಎಲ್ಲ ಬಂದು ಇನ್ನೇನು ಭಜನೆಗೆ ಶುರು ಆಗತ್ತೆ. 8 ಗಂಟೆ ಆಗ್ತಾ ಬಂತು, 7:30 ಅಂತ ಹೇಳಿದ್ದು, ಬಟ್ 8 ಗಂಟೆ ಆಗ್ತಾ ಬಂತು. ಇನ್ನು ಭಜನೆ ಶುರು ಆಯಿತು ಇವಾಗ. ಓಕೆ, ಇನ್ನು 1-1.5 ಗಂಟೆ ಟೈಮು ಭಜನೆ ಇರುತ್ತೆ.
ಇವತ್ತು ಊಟಕ್ಕೆ ಸೌತೆಕಾಯಿ ಹೆಸರುಕಾಳು ಗಸಿ, ಮಶ್ರೂಮ್ ಆಲೂಗೆಡ್ಡೆ ಪುಳಿಮುಂಚಿ, ಕೋಸಿನ ಸ್ಪೆಷಲ್ ಪಲ್ಯ, ಹಾಗೆ ಮಜ್ಜಿಗೆ ಇತ್ತು, ಪಾಯಸ ಇತ್ತು, ಪಾಯಸಕ್ಕೆ ಜಿಲೇಬಿ ಇತ್ತು, ಹಾಗೆ ಆಲೂಗೆಡ್ಡೆ ಪಕೋಡ ಕೂಡ ಮಾಡಿದರು, ತುಂಬ ಟೇಸ್ಟಿಯಾಗಿತ್ತು. ಹಾಗೆ ಒಂದು ಸಾಂಬಾರು ಕೂಡ ಇತ್ತು, ಬೇಳೆ ಎಲ್ಲ ಹಾಕಿ ತರಕಾರಿ ಎಲ್ಲ ಮಿಕ್ಸ್ ಹಾಕಿ ಒಂದು ಸಾಂಬಾರು ಮಾಡಿದರು. ಇವತ್ತಿನ ಅಡುಗೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈ ಕಡೆ ಅಡುಗೆ ಎಲ್ಲ ರೆಡಿಯಾಗುವಷ್ಟೊತ್ತಿಗೆ ಈ ಕಡೆ ಪೂಜೆ ಎಲ್ಲ ಆಗಿ ಎಲ್ಲರೂ ಆರತಿ ತಗೊಳ್ಳಿಕ್ಕೆ ಅಂತ ಒಳಗೆ ಬರ್ತಾ ಇದ್ದಾರೆ. ಮನೆಯಲ್ಲೂ ಪಾಯಸದ ಜೊತೆ ಹೋಳಿಗೆ ಇತ್ತಲ್ವ, ಹಾಗಾಗಿ ಈ ಸಲ ನಮ್ಮ ಮನೆಯಲ್ಲಿ ಪಾಯಸದ ಜೊತೆ ಜಿಲೇಬಿ ಕೊಡುವಂತ ಜಿಲೇಬಿ ತರಿಸಿದ್ವಿ.
ಎಷ್ಟು ಬೈದಲ್ಲ ಪ್ರಿಯಾಂಕಾ ಕನ್ನಡದ ಯಾವ ಗುಲ್ಲು ಗೈಸ್, ಮೈನ್ ಗೆಸ್ಟ್ ಪ್ರಿಯಾಂಕ ಒಂದು ಯಾವ ಜಾಸ್ತಿ ಡಿಮ್ಯಾಂಡ್ ಅತ್ತೆ ಒಂದು ಇಚ್ಚಿನ.
ಇಜ್ಜಿ ಪೇರ್ದ ಪೊಡಿ ಗೊಂದೆ ಪೂಜೆ.
ಪುಣ್ಯಕ್ಕೆ ಮಳೆ ಕಡಿಮೆ ಆಗಿತ್ತು. ಭಜನೆ ಎಲ್ಲ ಆಗಿ ಎಲ್ಲ ಊಟ ಮಾಡ್ತಾ ಇದ್ದಾರೆ. ಒಂದು ಫಂಕ್ಷನ್ ತೆಗೆದಾಗ ಅದು ಮುಗಿಯೋವರೆಗೂ ಮಂಡೆ ಬಿಸಿ ಇದ್ದೇ ಇರ್ತದೆ, ಹೇಗಾಗ್ತದೋ ಏನಾಗ್ತದೋ, ಊಟದ ವ್ಯವಸ್ಥೆ ಆಗಲಿ ಬಂದವರಿಗೆ ಅದೆಲ್ಲ ಒಂದು ಇರುತ್ತೆ ಅಲ್ವಾ ಮೈಂಡಲ್ಲಿ. ಹಾಗಾಗಿ ಹಾಗೆ ಹನಿದು ಫ್ರೆಂಡ್ಸ್ ಕೂಡ ಬಂದಿದ್ದಾರೆ. ಲಾಸ್ಟ್ ಟೈಮ್ ಯಾವಾಗಲೂ ನಮ್ಮ ಮನೆಯಲ್ಲಿ ಭಜನೆ ಆಗುವಾಗ ಲಾಸ್ಟ್ ದಿನ ಎಲ್ಲ ಆಗೋದು, ಆವಾಗ ಹುಲಿ ವೇಷ ಬರುತ್ತೆ ಆಯಿತಾ. ಅಂದರೆ ತುಂಬ ಮಂದಿ ಎಲ್ಲ ಬರ್ತಾರೆ. ಬಟ್ ಈ ಸಲ ಅವರು ಸಿಗಲಿಲ್ಲ, ಹಾಗಾಗಿ ಇವರು ನಮಗೆ ಗೊತ್ತಿರುವವರೇ, ಶಾರ್ದುಲ ಅವರು ಮಾತ್ರ ಬಂದಿದ್ದರು. ಊಟ ಆಗುವ ಟೈಮಲ್ಲೇ ಬಂದಿದ್ದು, ಅದೊಂದು ಸ್ವಲ್ಪ ಹೊತ್ತಿತ್ತು.
ಹೊರಟಿರುದು ಅತ್ತಿಗೆ ಚಿಕ್ಕಮ್ಮ ಪಾತ್ರೆ ತೊಳಿಲಿಕ್ಕೆ ಉಂಟು, ಯಾರು ತೊಳೆಯುದು? ಇವ್ರು ನೋಡಿ ಹೋಗುದು. ಅತ್ತಿಗೆ ಕೂತ್ಕೊಳ್ಳಿ, ಪಾತ್ರೆ ತೊಳಿಲಿಕ್ಕೆ ಉಂಟು ನಾಳೆ. ಬಾಯ್ ಬಾಯ್. ನಿಮ್ಮ ಹತ್ರ ಪಾತ್ರೆ ತೊಳಿಲಿಕ್ಕೆ ಹೇಳುದಿಲ್ಲ. ಈ ಕುಲ್ಲು ಪಾತ್ರೆ ತೆಗ್ಗಿರುಂಟು, ಪಾತ್ರೆ ತೊಳಿಲಿಕ್ಕೆ ಉಂಟು, ಕೂತ್ಕೊಳ್ಳ, ಹೋಗ್ಬೇಡ. ಮತ್ತೆ ಸೊಸೆ ಅಂತ ಎಂತಕ್ಕೆ ಕರೆಯುದು? ಇಲ್ಲ ಬೋಪ, ನಾನ ಇನ್ನೊಂದು ಬಾಜನ ತೆಕ್ಕೆ ನನ್ಪು ಜುಮ್ಮಲೇನು ಮಾತ್ರ.
ಇಲ್ಲ, ನಾನು చెప్పಾನು ಎಲ್ಲ ಒಂದು ಬಲೆ ವದಂದಿಕ್ಕೆರೆ ಇರೆ ಗಡಿ.
ಬರ್ಪಾರು ಬರ್ಪಾರು. Boy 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 boy. ಬರ್ಪ.
ಅಕ್ಕನ ಹುಡುಗಿಪ್ಪೆರ ಅಬ್ಜಿ.
ಹಾಗೆ ಮುಂಚಿನ ದಿನ ಅಶೋಕ್ ಅಣ್ಣನವರ ಮನೆಯಲ್ಲಿ, ಅಂದರೆ ನಮ್ಮ ಮನೆಯಲ್ಲಿ ಅಡುಗೆ ಮಾಡಿದ್ರಲ್ಲ ಅವರ ಮನೆಯಲ್ಲಿ ಮುಂಚಿನ ದಿನ ಭಜನೆ ಇತ್ತು. ಅಲ್ಲಿದ್ದೊಂದು ಸ್ವಲ್ಪ ಕ್ಲಿಪ್ಸ್ ತೆಗೆದಿದ್ದೆ ಅಷ್ಟೇ, ನಾನು ಅವತ್ತು ವ್ಲಾಗ್ ಮಾಡಿರಲಿಲ್ಲ, ಹಾಗಾಗಿ ಅದೊಂದು ಸ್ವಲ್ಪ ನೋಡ್ಕೊಂಡು ಬನ್ನಿ. ಆಮೇಲೆ ನಮ್ಮ ವ್ಲಾಗ್ ಮುಗಿಸೋಣ ನಾವು.
ಆಯಿತು, ಎಲ್ಲ ಮುಗೀತು, ಎಲ್ಲರೂ ಹೋದರು. ಇನ್ನು ತೊಳಿಲಿಕ್ಕೆ ಉಂಟು. ಎಲ್ಲ ತಂದಿಟ್ಟು ನಾಳೆ ತೊಳೆದು. ನಾಳೆ ಅಮ್ಮನವರು ಕೂಡ ಹೋಗ್ತಾರೆ. ಎಂತ ಮಾಡುದು? ಮನೆ ನೋಡಿದ್ರೆ ನಾವು ಒಂದು ಫಂಕ್ಷನ್ ತೆಗೆಯುವುದು ಹೆದರಿಕೆ ಇಲ್ಲ ಆಯ್ತಾ. ನೆಕ್ಸ್ಟ್ ಡೇ ಅದನ್ನು ಕ್ಲೀನ್ ಮಾಡಿ ಇಡಬೇಕು ನೋಡಿ, ಅದೇ ದೊಡ್ಡ ಪ್ರಾಬ್ಲಮ್. ಓಕೆ, ಶುಭರಾತ್ರಿ ಎಲ್ರಿಗೂ. ಇನ್ನೆಲ್ಲ ತುಂಬ ಕೆಲಸ. ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿದ್ದೆ ಫುಲ್ ಬರ್ತಾ ಉಂಟು, ಬಟ್ ಎಂತ ಮಾಡೋದು, ಕೆಲಸ ಉಂಟು. ಸ್ವಲ್ಪ ಕೆಲಸ ಮಾಡಿ ಮತ್ತೆ ನಾಳೆ ಮಾಡೋದು. Bye bye.